ಎಲ್ಲರಿಗೂ ನಮಸ್ಕಾರ. ಅಚ್ಚಾ, ನಮ್ಮ ದೇಶ ಹೇಗೆ ನಡೀತಿದೆ, ನಮ್ಮನ್ನ ಆಳೋರ್ ಯಾರು, ಈ ರೂಲ್ಸ್ ಎಲ್ಲ ಯಾರ್ ಮಾಡ್ತಾರೆ ಅಂತ ಯಾವತ್ತಾದ್ರೂ ಯೋಚನೆ ಬಂದಿದ್ಯಾ? ಬಂದಿರುತ್ತೆ ಅಲ್ವಾ? ಬನ್ನಿ, ಇವತ್ತು ನಮ್ಮ ಭಾರತ ಸರ್ಕಾರ ಅನ್ನೋ ದೊಡ್ಡ ವ್ಯವಸ್ಥೆ ಇದೆಯಲ್ಲ, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ತುಂಬಾ ಸರಳವಾಗಿ ಕ್ಲಾಸಲ್ಲಿ ಪಾಠ ಕೇಳುವ ಹಾಗೆ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಇವತ್ತು ನಾವೇನೆಲ್ಲ ಕಲಿಯೋಣ ಅಂತ ನೋಡೋಣ. ಮೊದಲಿಗೆ ಸರ್ಕಾರದ ಮೂರು ಮುಖ್ಯ ಅಂಗಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಆಮೇಲೆ ದೇಶಕ್ಕೆ ಕಾನೂನು ಮಾಡುವ ಸಂಸತ್ತಿನ ಬಗ್ಗೆ, ಆ ಕಾನೂನುಗಳನ್ನ ಜಾರಿಗೆ ತರುವ ಕಾರ್ಯಾಂಗಗಳ ಬಗ್ಗೆ ಮಾತಾಡೋಣ. ಇದೇ ರೀತಿ ನಮ್ಮ ರಾಜ್ಯಗಳಲ್ಲಿ ಸರ್ಕಾರ ಹೇಗೆ ಕೆಲಸ ಮಾಡುತ್ತೆ ಅಂತನೂ ನೋಡೋಣ. ಕೊನೆಗೆ ಎಲ್ಲರಿಗೂ ನ್ಯಾಯ ಕೊಡುವ ನ್ಯಾಯಾಂಗದ ಬಗ್ಗೆನೂ ತಿಳ್ಕೊಳ್ಳೋಣ. ಶುರು ಮಾಡೋಣಲ್ವಾ? ಒಂದು ದೊಡ್ಡ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿ ನಿಲ್ಲಬೇಕು ಅಂದ್ರೆ ಅದಕ್ಕೆ ಪಿಲ್ಲರ್ಗಳು ಬೇಕೇ ಬೇಕು ಅಲ್ವಾ? ಹೌದು. ಅದೇ ರೀತಿ ನಮ್ಮ ದೇಶದ ಸರ್ಕಾರ ಅನ್ನೋ ಒಂದು ದೊಡ್ಡ ಕಟ್ಟಡ ಕೂಡ ಮೂರು ಗಟ್ಟಿಮುಟ್ಟಾದ ಪಿಲ್ಲರ್ಗಳ ಮೇಲೆ ನಿಂತಿದೆ. ಆ ಮೂರು ಪಿಲ್ಲರ್ಗಳೇ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಪ್ರತಿಯೊಂದಕ್ಕೂ ಅದರದೇ ಆದ ಸ್ಪೆಷಲ್ ಕೆಲಸ ಇದೆ.
ಈ ಚಿತ್ರವನ್ನ ಇಟ್ಟು ಗಮನ ಕೊಟ್ಟು ನೋಡಿ. ಇಡೀ ಪಾಠದ ಸಾರಾಂಶ ಇಲ್ಲೇ ಇದೆ ನೋಡಿ. ಮೊದಲನೇದು ಶಾಸಕಾಂಗ. ಇವರ ಕೆಲಸ ಏನು? ಸಿಂಪಲ್, ದೇಶಕ್ಕೆ ಬೇಕಾದ ಕಾನೂನುಗಳನ್ನ, ರೂಲ್ಸ್ಗಳನ್ನ ಮಾಡೋದು. ಎರಡನೇದು ಕಾರ್ಯಾಂಗ. ಇವರು ಶಾಸಕಾಂಗ ಮಾಡಿದ ಕಾನೂನುಗಳನ್ನ ದೇಶದಲ್ಲಿ ಜಾರಿಗೆ ತರೋದು, ಇಂಪ್ಲಿಮೆಂಟ್ ಮಾಡೋದು. ಇನ್ನು ಮೂರನೇದು ನ್ಯಾಯಾಂಗ. ಇವ್ರನ್ನ ಒಂದು ಕ್ರಿಕೆಟ್ ಮ್ಯಾಚ್ನ ಅಂಪೈರ್ ಥರ ಅನ್ಕೊಳ್ಬೋದು. ಕಾನೂನುಗಳನ್ನ ಎಲ್ರೂ ಸರಿ ಪಾಲಿಸ್ತಿದಾರಾ, ಏನಾದ್ರೂ ತಪ್ಪಾದ್ರೆ ನ್ಯಾಯ ಕೊಡೋದು ಇವ್ರ ಕೆಲ್ಸ. ಈ ಮೂರು ಅಂಗಗಳು ಬ್ಯಾಲೆನ್ಸ್ ಆಗಿ ಕೆಲ್ಸ ಮಾಡಿದ್ರೇನೆ ನಮ್ಮ ಪ್ರಜಾಪ್ರಭುತ್ವ ಚೆನ್ನಾಗಿರುತ್ತೆ.
ಸರಿ, ಹಾಗಾದ್ರೆ ನಮ್ಮ ಮೊದಲ ಪಿಲ್ಲರ್ ಅಂದ್ರೆ ಶಾಸಕಾಂಗದ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ದೇಶದ ಮಟ್ಟದಲ್ಲಿ ಅಂದ್ರೆ ಸೆಂಟ್ರಲ್ ಲೆವೆಲಲ್ಲಿ ಇದನ್ನ ನಾವು ಸಂಸತ್ತು ಅಥವಾ ಪಾರ್ಲಿಮೆಂಟ್ ಅಂತ ಕರಿತೀವಿ. ಇದು ಇರೋದು ನಮ್ಮ ರಾಜಧಾನಿ ನವದೆಹಲಿಯಲ್ಲಿ. ನಮ್ಮ ದೇಶದ ಎಲ್ಲ ದೊಡ್ಡ ದೊಡ್ಡ ಕಾನೂನುಗಳು ಹುಟ್ಟುಕೊಳ್ಳೋದೇ ಇಲ್ಲಿ. ನಮ್ಮ ಸಂಸತ್ತು ಅಂದ್ರೆ ಅದೊಂದು ದೊಡ್ಡ ಮನೆ ಇದ್ದ ಹಾಗೆ. ಆ ಮನೆಯಲ್ಲಿ ಎರಡು ರೂಮ್ಗಳಿವೆ, ಅಂದ್ರೆ ಎರಡು ಸದನಗಳು. ಒಂದು ಲೋಕಸಭೆ, ಇದನ್ನ ಕೆಳಮನೆ ಅಂತಾರೆ. ಇನ್ನೊಂದು ರಾಜ್ಯಸಭೆ, ಇದನ್ನ ಮೇಲ್ಮನೆ ಅಂತ ಕರೀತಾರೆ. ಇವೆರಡೂ ಸೇರಿ ನಮ್ಮ ದೇಶಕ್ಕೆ ಬೇಕಾದ ಕಾನೂನುಗಳನ್ನ ಚರ್ಚೆ ಮಾಡಿ ರೆಡಿ ಮಾಡ್ತವೆ. ಇಲ್ಲಿರೋ ವ್ಯತ್ಯಾಸಗಳನ್ನ ಗಮನಿಸಿ, ಇದು ತುಂಬಾ ಇಂಪಾರ್ಟೆಂಟ್. ಲೋಕಸಭೆಯ ಸದಸ್ಯರನ್ನ ಅಂದ್ರೆ ಎಂಪಿಗಳನ್ನ ನಾವೇ ವೋಟ್ ಹಾಕಿ ನೇರವಾಗಿ ಆಯ್ಕೆ ಮಾಡ್ತೀವಿ. ಅದಕ್ಕೆ ಅದನ್ನ ಜನರ ಮನೆ ಅಂತಾರೆ. ಆದ್ರೆ ರಾಜ್ಯಸಭೆಯ ಸದಸ್ಯರನ್ನ ನಾವು ನೇರವಾಗಿ ಆಯ್ಕೆ ಮಾಡಲ್ಲ. ನಮ್ಮ ರಾಜ್ಯದ ಎಂಎಲ್ಎಗಳಿರ್ತಾರಲ್ಲ, ಅವ್ರು ವೋಟ್ ಮಾಡಿ ಕಳಿಸ್ತಾರೆ. ಇದ್ರಿಂದ ಏನಾಗತ್ತೆ ಅಂದ್ರೆ, ಲೋಕಸಭೆ ಜನರ ಅಭಿಪ್ರಾಯವನ್ನ ಪ್ರತಿನಿಧಿಸಿದ್ರೆ ರಾಜ್ಯಸಭೆ ನಮ್ಮ ರಾಜ್ಯಗಳ ಹಿತಾಸಕ್ತಿಯನ್ನ ಕಾಪಾಡುತ್ತೆ. ಹೀಗೆ ಎರಡೂ ಸದನಗಳು ಒಂದು ಬ್ಯಾಲೆನ್ಸ್ ತರುತ್ತವೆ. ಒಂದು 5 ವರ್ಷಕ್ಕೊಮ್ಮೆ ಬದಲಾದ್ರೆ ಇನ್ನೊಂದು ಹೆಚ್ಚುಕಮ್ಮಿ ಕಾಯಮಾಗಿರುತ್ತೆ. ಇದು ನಮ್ಮ ಸಂವಿಧಾನದ ಒಂದು ಅದ್ಭುತ ವ್ಯವಸ್ಥೆ ಅಲ್ವಾ?
ಓಕೆ, ಈಗ ಕಾನೂನುಗಳನ್ನ ಮಾಡಿದಾಯ್ತು. ಆದ್ರೆ ಆ ಕಾನೂನುಗಳನ್ನ ಜಾರಿಗ್ ತರೋರ್ ಯಾರು? ದೇಶದ ಆಡಳಿತ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ನೋಡ್ಕೊಳ್ಳೋರ್ ಯಾರು? ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋದೇ ನಮ್ಮ ಎರಡನೇ ಪಿಲ್ಲರ್, ಅದೇ ಕಾರ್ಯಾಂಗ. ಕಾರ್ಯಾಂಗದ ಮುಖ್ಯಸ್ಥರು ಯಾರು ಅಂದ್ರೆ ರಾಷ್ಟ್ರಪತಿಗಳು. ಇವರೇ ನಮ್ಮ ದೇಶದ ಪ್ರಥಮ ಪ್ರಜೆ. ಇವರ್ದು ಹೆಚ್ಚಾಗಿ ಒಂದು ಗೌರವಯುತ ಸ್ಥಾನ, ಆದ್ರೆ ತುಂಬಾ ಪವರ್ಫುಲ್ ಕೂಡ. ಯಾಕಂದ್ರೆ ಪಾರ್ಲಿಮೆಂಟ್ನಲ್ಲಿ ಒಂದು ಬಿಲ್ ಪಾಸ್ ಆದ್ರೂ ರಾಷ್ಟ್ರಪತಿಗಳು ಅದಕ್ಕೆ ಸೈನ್ ಮಾಡೋವರೆಗೂ ಅದು ಕಾನೂನು ಆಗಲ್ಲ. ಅಷ್ಟೇ ಅಲ್ಲ, ನಮ್ಮ ಮೂರು ಸೇನಾಪಡೆಗಳಿಗೂ ಇವರೇ ಸುಪ್ರೀಂ ಕಮಾಂಡರ್. ನಮ್ಮ ದೇಶದ ಗೌರವದ ಸಂಕೇತ ಇವರು. ರಾಷ್ಟ್ರಪತಿಗಳು ದೇಶದ ಮುಖ್ಯಸ್ಥರಾದ್ರೆ ಸರ್ಕಾರದ ನಿಜವಾದ ಮುಖ್ಯಸ್ಥರು ಪ್ರಧಾನಮಂತ್ರಿಗಳು. ಇದನ್ನ ಹೀಗರ್ಥ ಮಾಡ್ಕೊಳ್ಳಿ. ಒಂದು ದೊಡ್ಡ ಕಂಪನಿಯಲ್ಲಿ ಚೇರ್ಮನ್ ಇರ್ತಾರೆ, ಸಿಇಒ ಕೂಡ ಇರ್ತಾರೆ. ರಾಷ್ಟ್ರಪತಿಗಳು ಚೇರ್ಮನ್ ಇದ್ದ ಹಾಗೆ. ಆದ್ರೆ ಕಂಪನಿಯ ದಿನನಿತ್ಯದ ಕೆಲ್ಸ, ಎಲ್ಲಾ ನಿರ್ಧಾರಗಳನ್ನ ತಗೊಳ್ಳೋ ಸಿಇಒ ಇದ್ದಾರಲ್ಲ, ಆ ಕೆಲ್ಸವನ್ನ ಪ್ರಧಾನಮಂತ್ರಿಗಳು ಮಾಡ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೆ ಹೆಚ್ಚು ಸೀಟು ಬರುತ್ತೋ ಆ ಪಕ್ಷದ ನಾಯಕರು ಪ್ರಧಾನಮಂತ್ರಿ ಆಗ್ತಾರೆ. ದೇಶದ ನಿಜವಾದ ಆಡಳಿತದ ಚುಕ್ಕಾಣಿ ಇವರ ಕೈಯಲ್ಲೇ ಇರುತ್ತೆ. ಒಂದು ನಿಮಿಷ ಯೋಚನೆ ಮಾಡಿ. ನಮ್ಮ ಭಾರತ ಎಷ್ಟು ದೊಡ್ಡ ದೇಶ ಅಲ್ವಾ? ಎಷ್ಟೊಂದು ರಾಜ್ಯಗಳಿವೆ. ದೆಲ್ಲಿಯಲ್ಲಿ ಕೂತು ಇಡೀ ದೇಶವನ್ನ ಆಳೋಕೆ ಆಗುತ್ತಾ? ಆಗಲ್ಲ. ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಪ್ರತಿ ರಾಜ್ಯಕ್ಕೂ ತನ್ನದೇ ಆದ ಒಂದು ಸರ್ಕಾರ ಇರೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ರಾಜ್ಯ ಸರ್ಕಾರಗಳು ಕೂಡ ಹೆಚ್ಚು ಕಡಿಮೆ ಕೇಂದ್ರ ಸರ್ಕಾರದ ಒಂದು ಮಿರರ್ ಇಮೇಜ್, ಅಂದ್ರೆ ಪ್ರತಿಬಿಂಬಡು ತರಾನೇ ಕೆಲಸ ಮಾಡ್ತವೆ. ಈ ಹೋಲಿಕೆಯನ್ನ ನೋಡಿದ್ರೆ ಸಾಕು, ನಿಮಗೆ ತುಂಬಾ ಸುಲಭವಾಗಿ ಅರ್ಥ ಆಗುತ್ತೆ. ನೋಡಿ, ಸೆಂಟ್ರಲ್ ಲೆವೆಲ್ಲಲ್ಲಿ ದೇಶದ ಮುಖ್ಯಸ್ಥರು ರಾಷ್ಟ್ರಪತಿ. ಅದೇ ರೀತಿ ಸ್ಟೇಟ್ ಲೆವೆಲ್ನಲ್ಲಿ ರಾಜ್ಯದ ಮುಖ್ಯಸ್ಥರು ರಾಜ್ಯಪಾಲರು ಅಥವಾ ಗವರ್ನರ್. ಹಾಗೆಯೇ ಸೆಂಟ್ರಲ್ನಲ್ಲಿ ಸರ್ಕಾರದ ಮುಖ್ಯಸ್ಥರು ಪ್ರಧಾನಮಂತ್ರಿ. ಅದೇ ರೀತಿ ನಮ್ಮ ರಾಜ್ಯಗಳಲ್ಲಿ ಸರ್ಕಾರದ ಮುಖ್ಯಸ್ಥರು ಮುಖ್ಯಮಂತ್ರಿಗಳು. ನೋಡಿದ್ರಾ, ಒಂದೇ ಥರದ ಸಿಸ್ಟಮ್, ಬೇರೆ ಬೇರೆ ಲೆವೆಲ್ ಅಷ್ಟೇ. ಕೇಂದ್ರದಲ್ಲಿ ಪಾರ್ಲಿಮೆಂಟ್ ಇರೋ ಹಾಗೆ ರಾಜ್ಯಗಳಲ್ಲಿ ಶಾಸಕಾಂಗ ಇರುತ್ತೆ. ಇಲ್ಲಿ ಕೂಡ ಎರಡು ಮನೆಗಳಿರಬಹುದು. ವಿಧಾನಸಭೆ ಅನ್ನೋದು ನಮ್ಮ ರಾಜ್ಯದ ಲೋಕಸಭೆ ಇದ್ದಾಗೆ. ಇಲ್ಲಿರೋ ಎಂಎಲ್ಎಗಳನ್ನ ನಾವೇ ನೇರವಾಗಿ ವೋಟ್ ಹಾಕಿ ಆಯ್ಕೆ ಮಾಡ್ತೀವಿ. ಕೆಲವು ದೊಡ್ಡ ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಅಂತ ಮೇಲ್ಮನೆ ಕೂಡ ಇರುತ್ತೆ, ಅದು ರಾಜ್ಯಸಭೆ ಇದ್ದಾಗೆ. ಇವರೆಲ್ಲ ಸೇರಿ ನಮ್ಮ ರಾಜ್ಯಕ್ಕೆ ಬೇಕಾದ ಕಾನೂನುಗಳನ್ನ ಮಾಡ್ತಾರೆ. ಸರಿ, ಕಾನೂನು ಮಾಡೋರ ಬಗ್ಗೆ ತಿಳ್ಕೊಂಡ್ವಿ, ಅದನ್ನ ಜಾರಿಗೆ ತರೋರ್ ಬಗ್ಗೆನೂ ತಿಳ್ಕೊಂಡ್ವಿ. ಆದ್ರೆ ಈ ಕಾನೂನುಗಳನ್ನ ಯಾರಾದ್ರೂ ಮುರಿದ್ರೆ, ನಮ್ಗೆ ಅನ್ಯಾಯ ಆದ್ರೆ, ನಮ್ಮ ಹಕ್ಕುಗಳನ್ನ ಯಾರಾದ್ರೂ ಕಿತ್ಕೊಂಡ್ರೆ ಎಲ್ಲಿಗ್ ಹೋಗ್ಬೇಕು? ಆಗ ಬರುತ್ತೆ ನಮ್ಮ ಸರ್ಕಾರದ ಮೂರನೇ ಮತ್ತು ಅತೀ ಮುಖ್ಯವಾದ ಪಿಲ್ಲರ್, ಅದೇ ನ್ಯಾಯಾಂಗ. ನಮ್ಮ ಸಂವಿಧಾನದ, ನಮ್ಮೆಲ್ಲರ ಹಕ್ಕುಗಳ ಅಂತಿಮ ರಕ್ಷಕ.
ನಮ್ಮ ನ್ಯಾಯಾಲಯಗಳ ವ್ಯವಸ್ಥೆ ಅಂದು ಪಿರಮಿಡ್ ತರ ಇದೆ. ಕೆಳಗೆ ಬೇಸ್ಮೆಂಟ್ನಲ್ಲಿ ನಮ್ಮ ಜಿಲ್ಲಾ ಮತ್ತು ತಾಲೂಕು ಕೋರ್ಟ್ಗಳು ಬರ್ತವೆ. ಅಲ್ಲಿ ಕೊಟ್ಟ ತೀರ್ಪು ಸರಿಯಿಲ್ಲ ಅಂತ ಅನ್ಸಿದ್ರೆ ನಾವು ಮೇಲಿನ ಹಂತಕ್ಕೆ, ಅಂದ್ರೆ ರಾಜ್ಯದ ಹೈಕೋರ್ಟ್ಗೆ ಅಪೀಲ್ ಮಾಡಬಹುದು. ಅಲ್ಲಿನ ತೀರ್ಪು ಒಪ್ಪಿಗೆ ಆಗಿಲ್ಲ ಅಂದ್ರೆ ಆ ಪಿರಮಿಡ್ನ ತುತ್ತ ತುದಿಯಲ್ಲಿರೋ ದೇಶದ ಅತ್ಯುನ್ನತ ನ್ಯಾಯಾಲಯವಾದ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು. ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪೇ ಫೈನಲ್. ಅದನ್ನ ದೇಶದಲ್ಲಿ ಎಲ್ಲರೂ ಪಾಲಿಸಲೇಬೇಕು. ಹಾಗಾದ್ರೆ ಇವತ್ತಿನ ಪಾಠದಲ್ಲಿ ನಾವು ಏನ್ ಕಲ್ತ್ವಿ? ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅನ್ನೋ ಮೂರು ಅಂಗಗಳು ಹೇಗೆ ನಮ್ಮ ದೇಶವನ್ನ ನಡೆಸ್ತವೆ ಅಂತ ನೋಡಿದ್ವಿ. ಇಂಟ್ರೆಸ್ಟಿಂಗ್ ಅಲ್ವಾ? ಇವು ಮೂರು ಒಟ್ಟಾಗಿ ಕೆಲಸ ಮಾಡಿದ್ರೂ ಒಂದಕ್ಕೊಂದು ಸ್ವತಂತ್ರವಾಗಿವೆ. ಯಾಕ್ ಹೀಗೆ? ಯಾಕಂದ್ರೆ ಒಬ್ಬರ ಕೈಯಲ್ಲೇ ಎಲ್ಲಾ ಪವರ್ ಬಂದುಬಿಟ್ರೆ ಅವರದನ್ನ ದುರುಪಯೋಗ ಮಾಡ್ಕೊಳ್ಬೋದು. ಅದಕ್ಕೆ ಈ ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಸಿಸ್ಟಮ್. ಈಗ ನಿಂಗೊಂದ್ ಪ್ರಶ್ನೆ. ಈ ವಿವರಣೆಯನ್ನ ಮುಗಿಸೋ ಮುಂಚೆ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಒಂದು ಒಳ್ಳೆಯ ಪ್ರಜಾಪ್ರಭುತ್ವಕ್ಕೆ ಈ ಮೂರು ಅಂಗಗಳು ಸ್ವತಂತ್ರವಾಗಿ ಕೆಲಸ ಮಾಡೋದು ಯಾಕಷ್ಟು ಮುಖ್ಯ? ಯೋಚನೆ ಮಾಡ್ತೀರಲ್ವಾ?